ಒಂದು ದಿನ ದೂರ್ವಾಸ ಮುನಿ ನೃಪಮಂದಿರಕ್ಕೆ ಬರಲ ಮಹೀಪತಿ ಬಂದ ಬರವಿನಲವರ ಮರೆದನು ರಾಜಕಾರ್ಯದಲ್ಲಿ. ಇಂದು ಕುಂತಿ ಭೋಜನೊಡೆತನ ಬೆಂದು ಹೋಗಲಿ ಎಂಬ ಶಾಪವ ಇಂದು ಮುಖಿ ನಿಲ್ಲಿಸಿದಳು ಹೊರಳಿದಳವರ ಚರಣದಲ್ಲಿ. ಇಂದು ಕುಂತಿ ಭೋಜನೊಡೆತನ ಬೆಂದು ಹೋಗಲಿ ಎಂಬ ಶಾಪವ ನಿಂದು ಮುಖಿ ನಿಲ್ಲಿಸಿದಳು ಹೊರಳಿದಳವರ ಚರಣದಲ್ಲಿ. ಒಂದಾನೊಂದು ದಿನ ದೂರ್ವಾಸ ಮುನಿಯು ಕುಂತಿಭೋಜನ ಅರಮನೆಗೆ ಬಂದನು. ತನ್ನ ರಾಜಕಾರ್ಯದ ನಡುವೆ ಕುಂತಿಭೋಜನು ಬಂದವರನ್ನು ಮರೆತು ಬಿಟ್ಟನು. ದೂರ್ವಾಸನು ಕುಂತಿಭೋಜನ ರಾಜತ್ವವು ನಾಶವಾಗಲಿ ಎಂದು ಶಾಪವನ್ನು ಕೊಡಬೇಕೆನ್ನುವಷ್ಟರಲ್ಲಿ ಕುಂತಿಯು ದೂರ್ವಾಸರ ಪಾದಗಳಲ್ಲಿ ಬಿದ್ದು ಶಾಪವನ್ನು ಕೊಡದಂತೆ ಮಾಡಿದಳು.